Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ತರಳಬಾಳು ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಉಚಿತ ಯೋಗ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಾಗಾರವನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಕಿರಣ್ ಕುಮಾರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ರುದ್ರೇಶ್ ಮಠದ್ ಹಾಗೂ ಶಿಕ್ಷಕ ವೃಂದದವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಸುನೀತಾ, ಭಾರತಿ, ಅಸ್ಮತುನಿಸಾ ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಕೇಂದ್ರದ ಕಾರ್ಯದರ್ಶಿಯಾದ ಸತೀಶ್ ಪವಾರ್ ಮಾತನಾಡಿದರು. ವರದಿ ಸತೀಶ್ ಚನ್ನಗಿರಿಯಿಂದ.
ದೇಶವಾಗಿದ್ದು, ಇವತ್ತು ನೀವು ನೋಡ್ತಾ ಇದ್ದೀರಾ, ಪ್ರಯಾಗ್ರಾಜ್ನಲ್ಲಿ ಒಂದು ಕುಂಭಮೇಳ ನಡೀತಾ ಇದೆ. ಪ್ರಯಾಗ್ರಾಜ್ನ ಒಂದು ಕುಂಭಮೇಳಕ್ಕೆ ನಿಜಕ್ಕೂ ರಾಷ್ಟ್ರಗಳಿಂದ ಎಲ್ಲ ಸಹ ಬಂದಿದ್ದಾರೆ. ಹಾಗೆ ಹಾಗಾಗಿ ನಮ್ಮ ಭಾರತ ದೇಶ ಭವ್ಯ ಪ- ಸಂಸ್ಕೃತಿ ಪರಂಪರೆಯನ್ನು ಹೊಂದಿರುವಂತಹ ಒಂದು ದೇಶವಾಗಿದೆ. ಹಾಗೆಯೇ ಯೋಗ, ಧ್ಯಾನ ಎಲ್ಲ ಪರಿಚಯ ಮಾಡಿಕೊಟ್ಟಿರೋದು ನಮ್ಮ ಭಾರತ ದೇಶ. ನಿಜಕ್ಕೂ ನಮ್ಮ ಭಾರತ ದೇ- ದೇಶದ ಬಗ್ಗೆ, ಹಾಗೆಯೇ ಈ ದೇಶದಲ್ಲಿ ನಾವು ಹುಟ್ಟಿರೋದ್ರ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಅದರಲ್ಲೂ ಕರ್ನಾಟಕ ಅಂತಂದ್ರೆ, ಕರ್ನಾಟಕ ನಿಜಕ್ಕೂ ಸಾಹಿತಿಗಳ, ಸಂಸ್ಕೃತ ಹಾಗೆ ಎಲ್ಲಗಳ ತವರೂರಾಗಿದೆ ಕರ್ನಾಟಕ. ಈ ಕರ್ನಾಟಕ ರಾಜ್ಯದಲ್ಲಿ ನಾವು ಜನಿಸಿರೋದಕ್ಕೆ ನಾವೇ ಪುಣ್ಯವಂತರು ಅಂತ ಹಾಗೆ ಹೇಳ್ತಾ, ನಿಜಕ್ಕೂ ಪ್ರಧಾನಮಂತ್ರಿಗಳು ಆ, ಯೋಗ ಮಾಡೋದ್ರಿಂದ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಬೋದು ಅಂತೇಳಿ ನಮ್ಗೆಲ್ರಿಗೂ ತಿಳಿಸಿದ್ದಾರೆ. ಹಾಗೆಯೇ ಅವರು ಎಂತಹ ಒತ್ತಡದ ಕ್ಷಣಗಳಲ್ಲೂ ಸಹ ಪ್ರತಿದಿನ ಎದ್ದು ನಾಲ್ಕು ಗಂಟೆಗೆ ಯೋಗ ಮಾಡ್ತಾರೆ. ನಿಜಕ್ಕೂ ಇವತ್ತು ಸಾಧು ಸಂತರು ಹಾಗೆಯೇ ಋಷಿಮುನಿಗಳು ನಮಗೆ ಏನಾದ್ರು ಒಂದು ಬಳುವಳಿಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ಯೋಗ ಮತ್ತು ಧ್ಯಾನದಿಂದ ಮಾತ್ರನೇ ಅಂತ ನಾವು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನೋಡ್ರಿ, ನೂರಾರು ವರ್ಷಗಳವರೆಗೂ ಜೀವಿಸಿದರೆ, ನೂರಾರು ಸಾಕಷ್ಟು ವರ್ಷಗಳು ಸಹ ನೀವು ಪ್ರಯಾಗ್ರಾಜ್ನಲ್ಲಿ ಬಂದಿರುವಂತಹ ಸಾಧುಗಳು ಊಟ ಇಲ್ಲದೆ ನೀರಿಲ್ಲದೇನೂ ಅವರು ಬದುಕಿದ್ದಾರೆ ಅಂತಂದ್ರೆ ಅದಕ್ಕೆ ಅವರ ಯೋಗ ತಪಸ್ಸು ಕಾರಣವೇ ಅಂತಾನೆ ಹೇಳ್ಬೋದು. ನಿಜಕ್ಕೂ ಇಂತಹ ಯೋಗ ಧ್ಯಾನ ಎಲ್ಲರನ್ನು ನೀವು ಸಹ ಆ, ನಿಮ್ಮ ನಿತ್ಯ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೋಬೇಕು ಅಂತೇಳಿ ಹೇಳ್ತಾ, ಹಾಗೆಯೇ ನಾವು ಪ್ರತಿದಿನ ಯೋಗ ಮಾಡೋದ್ರಿಂದ ನೀವು ಕೋವಿಡ್ ಅಂತ ಸಂದರ್ಭದಲ್ಲಿಯೂ ಸಹ, ಆ ಕೋವಿಡ್ನಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ರು. ಆದರೆ ಕೋವಿಡ್ನಲ್ಲಿ ಆಯುರ್ವೇದದ ಒಂದು ಆ, ಗಿಡಮೂಲಿಕೆಗಳನ್ನು ಬಳಸುವ ಮೂಲಕ, ಕಷಾಯಗಳನ್ನು ಸೇವಿಸುವುದರ ಮೂಲಕ ಆ, ಒಂದು ಉತ್ತಮವಾದ ಆರೋಗ್ಯವನ್ನು ಸಹ ಆ, ಈ ಪಡ್ಕೊಂಡ್ರು. ಹಾಗೆಯೇ ಆ ಯೋಗ ಮಾಡುವಂಥವ್ರು ಯಾರೂ ಕೋವಿಡ್ನ ಅಂತ ರೋಗಕ್ಕೆ ತುತ್ತಾಗಲಿಲ್ಲ ನಿಜಕ್ಕೂ. ಯಾಕಪ್ಪ ಅಂತಂದ್ರೆ ಹಿಂದೆ ನಮಗೆಲ್ಲ ಇದನ್ನ ಪರಿಚಯಿಸಕ್ಕೆ ಯಾವ ಒಂದು ಇದು ಇರ್ತಿದ್ದಿಲ್ಲ. ಇವತ್ತು ಆ, ಸರ್ಕಾರ ಆಗಲಿ, ಶಿಕ್ಷಣ ಇಲಾಖೆಗಳಾಗಲಿ, ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಿಮಗೂ ಸಹ ಆ, ಯೋಗ ತರಬೇತಿಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಿದ್ದಾರೆ. ಹಾಗೆಯೇ ಆ, ಕೇಂದ್ರ ಸರ್ಕಾರ ಒಂದು ಆಯುಷ್ ಇಲಾಖೆಯಿಂದ ಹೊಸದಾಗಿ ಕೋರ್ಸ್ ಸಹ ಓಪನ್ ಮಾಡಿದ್ದಾರೆ, ಬಿ ಎನ್ ವೈ ಎಸ್ ಅಂತೇಳಿ. B N Y S means ಏನಪ್ಪಾ ಅಂತಂದ್ರೆ Bachelor of Naturopathy and Yogic Science ಅಂತೇಳಿ. ನೀವು ಈಗ ಹೊಸದಾಗಿ ಆರಂಭ ಮಾಡಿದ್ದಾರೆ. ಅಂದರೆ ಯೋಗಕ್ಕೆ ಎಷ್ಟು ನಾವು ಒಂದು ಅವಕಾಶವನ್ನ ಸರ್ಕಾರಗಳಲ್ಲಿ ಕಲ್ಪಿಸ್ಕೊಡ್ತಿದ್ದಾರೆ ಅನ್ನೋದಕ್ಕೆ. ಅದು ಸೇಮ್ ಮೆಡಿಕಲ್ ಟೈಪೇನೆ. ನೀವು ಹೆಂಗೆ ಬಿ ಎ ಎಮ್ ಎಸ್ ಮಾಡ್ತೀರೋ ಅದೇ ಅದೇ ಥರ ಬಿ ಎನ್ ವೈ ಎಸ್ ಸಹ ಒಂದು ಐದು ವರ್ಷಗಳ ಕೋರ್ಸ್ ಇರುತ್ತೆ. ಅದರಲ್ಲೂ ಸಹ ನೀವು ವೈದ್ಯರಾದರೆ ಹೊರಭಾಗದ ದೇಶಗಳಲ್ಲಿ ಅದಕ್ಕೆ ತುಂಬಾನೇ ಅವಕಾಶ ಇದೆ. ನಮ್ಮ ದೇಶದಲ್ಲಿ ಇನ್ನೂ ಸ್ಟಾರ್ಟಿಂಗ್ ಮೊದಲನೇ ಹಂತದಲ್ಲಿದೆ. ಯಾಕಪ್ಪ ಅಂತಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ನಾವು ಪಿ ಯು ಸಿ ಮಾಡಿದ ತಕ್ಷಣ ಏನಕ್ಕೆ ಹೋಗ್ಬೇಕು ಅನ್ನೋದು ನಿಮಗೆಲ್ಲರಿಗೂ ಪ್ರಶ್ನೆ ಆಗಿರುತ್ತೆ. ಕೆಲವೊಬ್ಬರಿಗೆ ಮೆಡಿಕಲ್ಗೆ ಹೋಗ್ಬೇಕು ಅನ್ನೋದಿರ್ತದೆ. ಮೆಡಿಕಲಲ್ಲಿ ಒಂದೊಂದು ಸರಿ ಅವೈಲೇಬಲ್ ಆಗಲ್ಲ ಸೀಟ್ಗಳು. B M S, B N Y S, ಈಗ ಬಿ ಎನ್ ವೈ ಎಸ್ಗೆ ತುಂಬಾ ಸಾಕಷ್ಟು ಮಾರ್ಕೆಟ್ ಇದೆ ನೋಡ್ರಿ. ಸಾಕಷ್ಟು ಜನ ರಾಜಕಾರಣಿಗಳು ಧರ್ಮಸ್ಥಳದಂತಹ ಒಂದು ಯೋಗ ಚಿಕಿತ್ಸಾ ಕೇಂದ್ರದಲ್ಲಿ ಹೋಗಿ ಒಂದು ಹತ್ತು ಹನ್ನೊಂದು ದಿನಗಳವರೆಗೂ ಸಹ ಅಲ್ಲಿ ಅಡ್ಮಿ ಅಡ್ಮಿಷನ್ ಆಗ್ಬಿಟ್ಟು ಯೋಗದ ಚಿಕಿತ್ಸೆಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅಂದರೆ ನಮ್ಮ ಹಿರಿಯರು ಮಾಡಿರುವಂತಹ ಯೋಗ ಹಾಗೆ ಆಯುರ್ವೇದ ಒಂದು ಇವು ಇವತ್ತು ತುಂಬಾನೇ ಯೂಸ್ ಆಗ್ತಿದ್ದಾವೆ. ಅದೇ ರೀತಿ ಸರ್ಗೆ ನಾನು ಭಾರಿ ತುರ್ತಾಗಿ ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮ ಸರ್ಗೆ ನಾನು ನಿನ್ನೆ ಸಂಜೆ ಸಹ ಹೇಳಿದೆ. ನಿನ್ನೆ ಸಂಜೆ ಹೇಳಿ, ಸರ್ ಹಿಂಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂತಂದೆ. ಪಾಪ ನಿಜಕ್ಕೂ ಭಾರಿ ತುರ್ತಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೆ ಪತಂಜಲಿ ಯೋಗ ಕೇಂದ್ರದಿಂದ ಕಿರಣ್ ಸರ್ಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಈ ಯೋಗ ಕೇಂದ್ರದ ಒಂದು ಯೋಗ ಕಾರ್ಯಕ್ರಮಕ್ಕೆ ನನಗೂ ಕರೆದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತರಳಬಾಳು ಸಂಸ್ಥೆಯ ಎಲ್ಲ ಶಿಕ್ಷಕರಿಗೂ ಹಾಗೆ ಮುಖ್ಯೋಪಾಧ್ಯಾಯರಿಗೂ ಹಾಗೆ ಪ್ರಾಚಾರ್ಯರಿಗೂ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೇನೆ. ಧನ್ಯವಾದಗಳು.
ಆಗಿರ್ತಕ್ಕಂಥ ಹಾಗೂ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಸತೀಶ್ ಅಣ್ಣವರೇ ಹಾಗೂ ಮಹಿಳಾ ಮಕ್ಕಳ ಮಕ್ಕಳ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂತಹ ಸುನೀತಾ ಮೇಡಮ್ ಅವರೇ, ಈ ಕಾಲೇಜಿನ ನಮ್ಮ ಶಾಲೆಯ ಸಿ ಬಿ ಎಸ್ ಸಿ ವಿಭಾಗದ ಪ್ರಾಚಾರ್ಯರಾಗಿರ್ತಕ್ಕಂತಹ ಆತ್ಮೀಯರಾಗಿರ್ತಕ್ಕಂಥ ರುದ್ರೇಶ್ ಸರ್ ಅವರೇ, ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಸಹೋದ್ಯೋಗಿ ಮಿತ್ರರೇ. ಸರ್ ನಿನ್ನೆ ಕಾಲ್ ಮಾಡಿಬಿಟ್ಟು ನಮ್ಗೆ ಹೇಳಿದರು, ಸರ್ ಸಡನ್ ಆಗಿ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ ಅಂತೇಳಿ. ಬನ್ನಿ ಸರ್, ಖಂಡಿತ welcome ಅಂತ ಹೇಳಿದೆ. ನಾನು ಸಮಯವನ್ನು ಹೇಳಿದ್ದೆ, ಒಂಬತ್ತು ಗಂಟೆಗೆ ಒಂದು ಗಂಟೆ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಯೋಗ ಬಹುಶಃ ನಮ್ಮ ಇಡೀ ವಿಶ್ವದಲ್ಲಿನೇ ವಿಶ್ವಸಂಸ್ಥೆಯೇ ನಮಗೆ ಯೋಗವನ್ನ ಇಡೀ ರಾಷ್ಟ್ರ ದೇಶಾದ್ಯಂತ ಪರಿಚಯ ಮಾಡಿದ್ದು. ವಿಶ್ವಸಂಸ್ಥೆಯಲ್ಲಿ ಅನ್ನುವ ಸಂಸ್ಥೆಯಲ್ಲಿ ಆ ಕ್ಯಾಬಿನೆಟ್ ಅಲ್ಲಿ ಇಟ್ಬಿಟ್ಟು ವಿಶ್ವಸಂಸ್ಥೆಯ ಸಭೆಯಲ್ಲಿ ಆ ಯೋಗ ದಿನವನ್ನ ಜೂನ್ ಎಷ್ಟನೇ ಎಷ್ಟನೇ ತಾರೀಕು ಆಚರಿಸ್ತೀವಿ? ಜೂನ್ ಟ್ವೆಂಟಿ ಫಸ್ಟ್ ಇಡೀ ವಿಶ್ವದಲ್ಲಿಯೇ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ನೋಡಿ, ಭಾರತ ಇಡೀ ಪ್ರಪಂಚಕ್ಕೆ ಏನಾದರೂ ಕೊಡುಗೆಯನ್ನ ಕೊಟ್ಟಿದೆ ಅಂದ್ರೆ ಸತೀಶ್ ಅಣ್ಣವರು ಹೇಳಿದ ಹಾಗೆ ಯೋಗವನ್ನ ಯೋಗವನ್ನ ಯಾರು ಮಾಡ್ತಾರೋ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದೇ ರೋಗಗಳು ಬರೋದಿಲ್ಲ.
ನಮ್ಮ ಸಮೀಪದಲ್ಲಿ ಮಲ್ಲಾಡಹಳ್ಳಿಯಲ್ಲಿ ಒಂದು ವಿಶ್ವಸಂಸ್ಥೆ ಆಶ್ರಮ ಇದೆ. ಅಲ್ಲಿ ರಾಘವೇಂದ್ರ ಗುರುಜಿ ಅಂತ ಇದ್ರು. ನೂರ ಆರು ವರ್ಷಗಳ ಕಾಲ ಬದುಕಿದ್ರು. ಅವರು ಯಾಕೆ ಆ ರೀತಿ ಬದುಕಿದ್ರು ಅಂದ್ರೆ ಆಯುರ್ವೇದದಲ್ಲಿ ನೈಪುಣ್ಯತೆಯನ್ನು ಪಡೆದಿದ್ರು, ಜೊತೆಗೆ ಅಷ್ಟೇ ಯೋಗದಲ್ಲಿ ನೈಪುಣ್ಯತೆಯನ್ನು ಪಡೆದಿರ್ತಕ್ಕಂಥವ್ರು. ಅಲ್ಲಿಗೆ ಡಾಕ್ಟರ್ ರಾಜ್ಕುಮಾರ್ ಬಂದಿದ್ರು, ಅವರು ಸಹ ಯೋಗದಲ್ಲಿ ಭಾಗವಹಿಸ್ತಾ ಇದ್ರು. ಯೋಗವನ್ನ ಮಾಡದೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನ ಎಷ್ಟು ಚೆನ್ನಾಗಿ ಇಟ್ಕೊಳ್ಬಹುದು ಎಂತಕ್ಕಂಥದಕ್ಕೆ ಇಂಥ ಮಹನೀಯರು ನಮಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದಾಗಿದ್ದಾರೆ. ಹಾಗಾಗಿ ಇಡೀ ವಿಶ್ವವೇ ಭಾರತವನ್ನ ಇವತ್ತೇನಾದ್ರೂ ಕೊಂಡಾಡ್ತಾ ಇದೆ ಅಂತಂದ್ರೆ ಆರೋಗ್ಯದ ದೃಷ್ಟಿಯಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಕೊಡುಗೆ ಭಾರತದಂದ್ರೆ ಅದು ಯೋಗ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಂತ ಯೋಗವನ್ನ ನಾವೆಲ್ಲರೂ ಮಾಡೋದ್ರಿಂದ ನಮ್ಮ ಆರೋಗ್ಯ ಶುಚಿಯಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ಯೋಗ ನಮಗೆ ಆಮೇಲೆ ಏಕಾಗ್ರತೆ ಬರುತ್ತೆ. ನೀವು ಪ್ರಾಣಾಯಾಮವನ್ನ ಮಾಡಿದ್ರೆ ಬೆಳಗ್ಗೆ ಎದ್ದು ಐದು ಸರಿ ಹೇಳಿದಾಗೆ ಐದು ಗಂಟೆಗೆ ಎದ್ಬಿಟ್ಟು ಒಂದು ಅರ್ಧ ಗಂಟೆ ಯೋಗವನ್ನ ಮಾಡಿದ್ರೆ ಮನಸ್ಸು ತುಂಬಾ ಏಕಾಗ್ರತೆಯಿಂದ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಎಂತಹ ಸಮಸ್ಯೆಗಳಿದ್ರೂ ಸಹ ಯೋಗಕ್ಕೆ ಅದನ್ನು ನಿವಾರಿಸುವಂತ ಶಕ್ತಿ ಇದೆ. ಹಾಗಾಗಿ ಧೈರ್ಯವನ್ನ, ಮನಸ್ಸಿಗೆ ಸ್ಫೂರ್ತಿಯನ್ನ ತುಂಬತಕ್ಕಂತಹ ಒಂದು ಯೋಗವನ್ನ ನಾವಿವತ್ತಿಲ್ಲಿ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಸಹಯೋಗವನ್ನು ನೀಡಿರ್ತಕ್ಕಂತಹ ಇಲಾಖೆಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಗೆ ಮಹಿಳಾ ಕಲ್ಯಾಣಾಧಿಕಾರಿಯಾದಂತಹ ಸುನೀತಾ ಮೇಡಮ್ ಅವರೇ, ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಂತಹ ಆತ್ಮೀಯರಾದ ಕಿರಣ್ ಸರ್ ಅವರೇ, ನನ್ನ ಸಹೋದ್ಯೋಗಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತಹ ಆ, ಹಲವು ಶಿಕ್ಷಕರೇ ಅಥವಾ ಶಿಕ್ಷಕಿಯರೇ, ಮಕ್ಕಳೇ, ನಮ್ಮಲ್ಲಿ ತುಂಬ ಸ್ಟ್ರಾಂಗ್ ಆದಂತಹ ಅಂಗ ಅಂದರೆ, ಈಗ ನೀವು ಕೈಗೆ ಶಕ್ತಿ ಕೊಡ್ತೀರಾ, ಎಕ್ಸಸೈಸ್ ಮಾಡ್ತೀರಿ, ಜಿಮ್ನಾಸ್ಟಿಕ್ ಮಾಡ್ತಾರೆ, ಆದರೆ ಮನಸ್ಸಿಗೆ ನೀವು ಅಭ್ಯಾಸ ಮಾಡಬೇಕು, ಅದನ್ನು ಗಟ್ಟಿ ಮಾಡಬೇಕು, ಸದೃಢ ಮಾಡಬೇಕು. ಯಾಕಂದರೆ ಮನಸ್ಸು ಸದೃಢವಾದರೆ ಆರೋಗ್ಯವಾಗಿ ಆರೋಗ್ಯವಾಗಿ ಇರ್ತೀರ. ಅಂತಹ ಮನಸ್ಸನ್ನು ಸದೃಢವಾಗಿ ಇಟ್ಕೊಂಡು ಉತ್ತಮವಾದ ಆರೋಗ್ಯವಾಗಿ ನಾವು ಉತ್ತಮವಾದ ಸಮಾಜ ಕಟ್ಟಬೇಕಾದ್ರೆ ಯೋಗ ಬೇಕೇ ಬೇಕಾಗುತ್ತೆ. ಇದನ್ನು ಪ್ರಪಂಚಕ್ಕೆ ಪರಿಚಯಿಸಿದಂತಹ ಪತಂಜಲಿಯವರು ಇಡೀ ವಿಶ್ವಕ್ಕೆ ನಮ್ಮ ಭಾರತದ ಕೊಡುಗೆ ಅಂತ ಏನು ಸರ ಹೇಳಿದರೆ ಅದು ಅಕ್ಷರಶಃ ಸತ್ಯ. ಹಾಗಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ವಿಶ್ವಕ್ಕೆ ಅದನ್ನು ತಿಳಿಸಿದಾಗ ಅಲ್ಲಿ ಜೂನ್ ಟ್ವೆಂಟಿ ಫಸ್ಟ್ ಅನ್ನೋದು ನಾವು ವಿಶ್ವ ಯೋಗ ದಿನಾಚರಣೆಯನ್ನೇ ಆಚರಿಸ್ತೇವೆ. ಅದರ ಮಹತ್ವ ತುಂಬ ಅದ್ಭುತವಾಗಿದೆ.
ಒಂದು ಉದಾಹರಣೆ ಹೇಳಿದೆ, ಬೇರೆ ದೇಶದಲ್ಲೂ ನೂರು ವರ್ಷ ಅಥವಾ ತೊಂಬತ್ತು ವರ್ಷ ಬದುಕ್ತಾರೆ ಅಂತ ತಿಳ್ಕೊಳ್ಳಿ. ನಮ್ಮ ದೇಶದಲ್ಲೂ ನೂರು ವರ್ಷ ಬದುಕ್ತಾರೆ. ಆದರೆ ಆ ವ್ಯಕ್ತಿಗಳ ಆರೋಗ್ಯ ನೀವು ನೋಡಿದಾಗ ಅರವತ್ತು ವರ್ಷದ ಮೇಲ್ಪಟ್ಟಿರೋಂಥ ಯಾವುದೇ ವ್ಯಕ್ತಿ ಬೇರೆ ದೇಶದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಅವನ ದೇಹ ಊಟ ಮಾಡೋಕ್ಕೆ, ಮಲ್ಕೊಳ್ಳೋಕ್ಕೆ, ಅಲ್ಲಿ ಅಥವಾ ಒಂದು ಕುರ್ಚಿ ಮೇಲೆ ಕುತ್ಕೊಳ್ಳೋಕೆ ಅಷ್ಟೇ ಆಗುತ್ತೆ. ಆದರೆ ನಮ್ಮ ದೇಶದಲ್ಲಿ ನೋಡಿ, ರೈತರಿಂದ ಹಿಡಿದು ಎಲ್ಲ ಕಡೆ ಅರವತ್ತು ವರ್ಷದ ವ್ಯಕ್ತಿ ಕೂಡ ತೊಂಬತ್ತು ವರ್ಷದವರೆಗೂ ಅವನು ಎಲ್ಲ ಕೆಲಸಗಳನ್ನು ಸಲೀಸಾಗಿ ಮಾಡ್ಬೋದು. ಅದಕ್ಕೆ ಉದಾಹರಣೆ ನೀವು ನೋಡಿದ್ದೀರ, ಡಾಕ್ಟರ್ ರಾಜ್ಕುಮಾರ್ ಅವರು ಎಪ್ಪತ್ತೆರಡು ವರ್ಷ ಸಾಯೋವರೆಗೂ ಇದ್ದಾಗಲೂ ಕೂಡ ಎಷ್ಟು ಆಕ್ಟಿವ್ ಆಗಿ ಕೆಲಸಗಳನ್ನೆಲ್ಲ ಮಾಡಿದ್ರು ಅನ್ನೋದಕ್ಕೆ ಕಾರಣ ಅವರ ಯೋಗಾಭ್ಯಾಸ. ಬಹುಶಃ ಎಷ್ಟೋ ಜನ ನಮ್ಮ ಭಾರತದಲ್ಲಿ ಈ ಯೋಗಾಭ್ಯಾಸವನ್ನ ಮಾಡ್ತಾ ಇರ್ತಾರೆ, ಅವರು ಪ್ರಚಾರ ಪಡಿಸಿರಲ್ಲ. ಸರಿ ಹೇಳ್ದಾಗೆ ನಾಲ್ಕು ಗಂಟೆಗೋ ಐದು ಗಂಟೆಗೋ ಬೆಳಗ್ಗೆ ಎದ್ದು ಪ್ರಾಣಾಯಾಮ ಮಾಡ್ತಾ ಅಥವಾ ಯೋಗಗಳನ್ನು ಮಾಡ್ತಾ ಅವರ ಆರೋಗ್ಯವನ್ನು ಗಟ್ಟಿಯಾಗಿ ಮಾಡ್ಕೊಳ್ತಾರೆ. ಅಂತಹ ಸದಾವಕಾಶ ನಿಮಗೆ ದೊರೆತಿದೆ. ಅಂತಹ ಆರ್ಗನೈಸೇಷನ್ ಅಂತ ಬಂದು ನಿಮಗೆ ತಿಳಿ ಹೇಳ್ತಾರೆ, ಮಕ್ಕಳೇ, ಇದನ್ನು ನೀವು ಇವತ್ತು ಹೇಳ್ಕೊಟ್ಟಿರೋದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ, ನಿಮಗೆ ಸಿಕ್ಕಂಥ ವೇಳೆಯಲ್ಲಿ ಇದನ್ನು ಸದುಪಯೋಗ ಮಾಡ್ಕೊಳ್ತಾ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇಂತಹ ಸದಾವಕಾಶಂತಹ ಅವಕಾಶ ಕೊಟ್ಟಂತಹ ಪತಂಜಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೇನೆ.